ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರೀಚಿ.
Stage. I had the most supporting management and teachers. I strongly recommend to join Vidyasamskruti College. You will have a great teaching and coaching here. Thank you.
ಶಿಕ್ಷಣವನ್ನ ಹೆಚ್ಚಿಸುವ ಉದ್ದೇಶದಿಂದ ಶಾಲಾ ಆಡಳಿತ ಮಂಡಳಿ ಹೆಚ್ಚಿನ ಮಾಹಿತಿಗಾಗಿ ಹೈದರಾಬಾದ್ನಲ್ಲಿ ನಡೆದ ಶಿಕ್ಷಣ ಸಮ್ಮೇಳನದಲ್ಲಿ ಭಾಗವಹಿಸಿ ಹೆಚ್ಚಿನ ಮಾಹಿತಿಯನ್ನ ಕ್ರೋಢೀಕರಿಸಲಾಯಿತು. ಅಲ್ಲಿ ವೈಜ್ಞಾನಿಕ
ವಿನಂತಿಸ್ತಾ ಇದ್ದೀನಿ, ಎಲ್ಲಾ ಪೋಷಕರು ಮಕ್ಕಳು ಜೋರಾದ ಚಪ್ಪಾಳೆಯನ್ನು ಕೊಡಬೇಕೆಲ್ಲ. 2023-24ನೇ ಸಾಲಿನಲ್ಲಿ ಅತ್ಯುತ್ತಮವಾದಂತಹ ಅಂಕಗಳನ್ನು ಪಡೆದಿರುವಂತಹ ವಿಷ್ಣು ಪ್ರಸಾದ್.
4ರಿಂದ 5 ಬಾರಿ ವಿಸಿಟ್ ಮಾಡಿದ್ದೀನಿ. ಬಟ್ ಇವತ್ತು ನನಗೆ ಚೀಫ್ ಗೆಸ್ಟ್ ಆಗಿ ಇನ್ವೈಟ್ ಮಾಡಿದ ಖುಷಿ ಆಯ್ತು. ಈ ಸ್ಕೂಲಿಗೆ ಫಸ್ಟ್ ನಾನು ವಿಸಿಟ್ ಮಾಡಿದ ತಕ್ಷಣ ಬಾಲಕೃಷ್ಣ ಸರ್ಗೆ ಹೇಳಿದೆ ನಾನು, ಈ ರವೀಂದ್ರನಾಥ್ ಟ್ಯಾಗೂರ್ ಅವರ ಒಂದು ಕಾನ್ಸೆಪ್ಟ್ ಇದೆಯಲ್ಲ, ಶಾಂತಿನಿಕೇತನ, ಸೇಮ್ ಆಗಿದೆ ಈ ಸ್ಕೂಲು. ಒಳ್ಳೆ ಎನ್ವೈರನ್ಮೆಂಟ್ ಇದೆ, ಒಳ್ಳೆ ಟೀಚರ್ ಇದೆ, ಒಳ್ಳೆ ಟೀಚರ್ಸ್ ಇದ್ದಾರೆ, ಬಿಲ್ಡಿಂಗ್ ಇದೆ.
ಬಹಳ ಅದ್ಭುತವಾಗಿದೆ. ಮಕ್ಕಳಿಗೆ ಬೇಕಾಗಿರ್ತಕ್ಕಂಥದ್ದು ಸಪೋರ್ಟಿವ್ ಎನ್ವೈರನ್ಮೆಂಟ್. ಈಗ ನಾನು ಬರ್ತಾ ಸ್ಪೋರ್ಟ್ಸ್ ವೆಲ್ಕಮ್ಗೆ ನೋಡಿದೆ, ಒಬ್ಬ ಇಲಾಖೆಯಲ್ಲಿ ತರಬೇತಿ ಹೊಂದಿರ್ತಕ್ಕಂಥವ್ರು ಎಷ್ಟು ಪರ್ಫೆಕ್ಟ್ ಆಗಿ ಮಾಡ್ತಾರೋ, ಸ್ಪೋರ್ಟ್ಸ್ ಇವೆಂಟ್ ಅನ್ನು ಸ್ಟಾರ್ಟ್ ಮಾಡ್ತಾರೋ, ಪಥಸಂಚಲನ ಮಾಡ್ತಾರೋ, ಅಷ್ಟೇ ಚೆನ್ನಾಗಿ ಮಾಡಿದ್ರಿ. ಒಂದು ಗುರುರಾಜ್ ಅವರು ಹೇಳಿದ್ರು, ಬಹಳ ಖುಷಿ ಆಯ್ತು. ತುಂಬಾ ಚೆನ್ನಾಗಿ ಮಾಡಿದ್ರು ಅದ್ಭುತವಾಗಿ. ಎಕ್ಸೆಪ್ಟ್ ಈ ಒಂದು ಬ್ಯಾಂಡ್ ಆಗಿರ್ಬೋದು, ಬ್ಯಾಂಡ್ ಬೀಟ್ ಆಗಿರ್ಬೋದು, ನಮ್ಮಲ್ಲಿ ಟ್ರೈನ್ಡ್ ಇರ್ತಾರೆ ಅವರು ಎವ್ರಿಡೇ, ಅದಕ್ಕಂತಾನೆ ಡೆಡಿಕೇಟೆಡ್ ಇರ್ತಾರೆ ಡಿಪಾರ್ಟ್ಮೆಂಟ್ ಅಲ್ಲಿ. ಬಟ್ ಈ ಹುಡುಗರು span of 15 days train ಮಾಡಿರ್ತಾರೆ ಸರ್. 10 to 15 days train ಮಾಡಿ ಇಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ಒಂದು ಸಿನಾರಿಯೋನು ಮಿಸ್ ಮಾಡಿಲ್ಲ. ಫ್ಲಾಗ್ ಮಂಚಾಕಂದ ಅಂದ್ಬಿಟ್ಟು ಪಥಸಂಚಲನ ಹೇಗ್ ಮಾಡ್ತಾರೋ ಅಷ್ಟು ಚೆನ್ನಾಗಿ ಮಾಡಿದ್ರು. ಅಂದ್ರೆ ಇದೆಲ್ಲ ನೋಡಿದ್ರೆ ಏನ್ ಗೊತ್ತಾಗುತ್ತೆ ಅಂದ್ರೆ, because of the dedication of the ಇಲ್ಲಿರ್ತಕ್ಕಂಥ ಮ್ಯಾನೇಜ್ಮೆಂಟ್ ಡೆಡಿಕೇಶನ್, ಟೀಚರ್ಸ್ ಡೆಡಿಕೇಶನ್ ಅಷ್ಟು ಅದ್ಭುತವಾಗಿದೆ. ಇನ್ನೇನು ಜಾಸ್ತಿ ಹೇಳಲಿಕ್ಕಾಗಲ್ಲ. ಬಹಳ ಅದ್ಭುತವಾದಂತ ಸ್ಕೂಲ್ ಇದು, ಬಹಳ ಚೆನ್ನಾಗಿದೆ. ಇಲ್ಲಿ ಎನ್ವೈರನ್ಮೆಂಟ್ ನೋಡಿದ್ರೆ ಗೊತ್ತಾಗತ್ತೆ. ಸೊ ಹಾಗಾಗಿ ನೀವೆಲ್ಲ ತುಂಬಾ ಅದೃಷ್ಟವಂತರು. ಇಲ್ಲಿರ್ತಕ್ಕಂಥವ್ರು ತುಂಬಾ ಅದೃಷ್ಟವಂತರು, ಓದಿರ್ತಕ್ಕಂಥ ಮಕ್ಕಳೆಲ್ಲ ತುಂಬಾ ಅದೃಷ್ಟವಂತರು. ಈಗ ಬಾಲಕೃಷ್ಣ ಸರ್ ಅವರು ಪಿಯುಸಿನೇ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಪಿಯುಸಿ ಸ್ಟಾರ್ಟ್ ಮಾಡ್ತಾರೆ. ನಮ್ಮ ಸ್ಕೂಲ್ ಯಾವ ರೀತಿ ಇಂಪ್ರೂವ್ಮೆಂಟ್ ಆಗ್ತಾ ಇದೆಯೋ, ಕಾಲೇಜು ಸಹ ಅದೇ ರೀತಿಯಾಗಿ ಎಲ್ಲ ಇಂಪ್ರೂವ್ಮೆಂಟ್ ಆಗಿ ಒಳ್ಳೆ ಸಾಧನೆ ಮಾಡಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ.
ಶಿಕ್ಷಣವನ್ನ ಹೆಚ್ಚಿಸುವ ಉದ್ದೇಶದಿಂದ ಶಾಲಾ ಆಡಳಿತ ಮಂಡಳಿ ಹೆಚ್ಚಿನ ಮಾಹಿತಿಗಾಗಿ ಹೈದರಾಬಾದ್ನಲ್ಲಿ ನಡೆದ ಶಿಕ್ಷಣ ಸಮ್ಮೇಳನದಲ್ಲಿ ಭಾಗವಹಿಸಿ ಹೆಚ್ಚಿನ ಮಾಹಿತಿಯನ್ನ ಕ್ರೋಢೀಕರಿಸಲಾಯಿತು. ಅಲ್ಲಿ ವೈಜ್ಞಾನಿಕ ಮನೋಭಾವ, ಸೃಜನಶೀಲತೆ, ಪ್ರಾಯೋಗಿಕ ಅನುಭವವನ್ನ ಹೆಚ್ಚಿಸಿ ಜ್ಞಾನ ವಿಸ್ತಾರಗೊಳಿಸುವ ದೃಷ್ಟಿಯಿಂದ ಶಾಲೆಯಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನವನ್ನ ಏರ್ಪಡಿಸಿದ್ದೆವು. ಈ ಕಾರ್ಯಕ್ರಮದಲ್ಲಿ ಎಲ್ಲಾ ಮಕ್ಕಳು ತಮ್ಮ ತಮ್ಮ ಪ್ರತಿಭೆಯನ್ನ ಪ್ರದರ್ಶಿಸಿದರು. ನಿತ್ಯ ಜೀವನದಲ್ಲಿ ಗಣಿತದ ಮಹತ್ವವನ್ನ ಮಕ್ಕಳಿಗೆ ಅರಿವು ಮೂಡಿಸುವ ಸಲುವಾಗಿ ಶಾಲೆಯಲ್ಲಿ ಮಕ್ಕಳ ಸಂತೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೆವು. ಈ ಕಾರ್ಯಕ್ರಮಕ್ಕೆ ಅಧಿಕ ಸಂಖ್ಯೆಯಲ್ಲಿ ಪೋಷಕರು ಆಗಮಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದರು.
Our school grandly and splendidly celebrated its annual day last year and was magnified by all our supportive parents. Bedtime stories heard from grandparents are milestone for tender kids to sail in the imagination. Were taken on to an educational trip to the places which upholds historical significance and the places of entertainment.
ಪ್ರವಾಸವೂ ಸಹ ಶಿಕ್ಷಣದ ಒಂದು ಭಾಗವಾಗಿರುವ ಕಾರಣ ಮಕ್ಕಳನ್ನ ಪ್ರವಾಸಕ್ಕೆ ಕರೆದೊಯ್ದು ಮನರಂಜನೆ, ಐತಿಹಾಸಿಕ ಸ್ಥಳಗಳ ಪರಿಚಯ, ಪ್ರಪಂಚದ ಬಗ್ಗೆ ಅರಿವು ಮೂಡಿಸಲಾಯಿತು.
The lift is installed for the staff and students an easy ride on different floors.
ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತೆ ಆಧುನಿಕ ತಂತ್ರಜ್ಞಾನದಿಂದ ತಯಾರಿಸಿದ ಲಿಫ್ಟ್ ಯಂತ್ರವನ್ನ ಶಾಲೆಯಲ್ಲಿ ಅಳವಡಿಸಲಾಗಿದೆ.
Hostel was established with a motive to provide standardized education for the students who could not afford day schooling. Our purpose has successfully proved since hostelites are performing the best at their studies.
ದೂರದ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತೆ ಶಾಲೆಯಲ್ಲಿ ವಿದ್ಯಾರ್ಥಿ ನಿಲಯವನ್ನ ಆರಂಭಿಸಿರುವ ವಿಷಯ ಈಗಾಗಲೇ ತಿಳಿದಿದೆ. ಈ ವಿದ್ಯಾರ್ಥಿ ನಿಲಯದ ಮಕ್ಕಳು ಶೈಕ್ಷಣಿಕ ರಂಗದಲ್ಲಿ ಉತ್ತಮ ಪ್ರಗತಿಯನ್ನ ಸಾಧಿಸಿದ್ದಾರೆ. ಶಿಕ್ಷಣದ ಬೇರುಗಳು ಕಹಿ.